ತಾಳಿಕೋಟೆ ತಾಲೂಕಿನ ಕಲಕೇರಿ ಗ್ರಾಮದಲ್ಲಿ ಗ್ರಾಮ ಲೆಕ್ಕಾಧಿಕಾರಿಗಳ ಕಾರ್ಯಾಲಯ ಹಾಗೂ ಗ್ರಾಮ ಪಂಚಾಯತ್ ಕಾರ್ಯಾಲಯದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿಯನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿಯ ಪಿ ಡಿ ಒ ಅಧಿಕಾರಿಗಳು ಬಸವರಾಜ್ ಚೌಧರಿ, ಗ್ರಾಮದ ದಲಿತ ನಾಯಕ ಲಕ್ಕಪ್ಪ ಬಡಗೇರ್, ಹನುಮಂತ್ ವಡ್ಡರ್ ಹಾಗೂ ನಬಿಲಾಲ್ ನಾಯ್ಕೋಡಿ ಹಾಗೂ ಸುಧಾಕರ್ ಅಡ್ಕಿ ರವರು ಮಾತನಾಡಿದರು. ಚಾಂದ್ ಪಾಷಾ ಹವಾಲ್ದಾರ್ ಅವರು ನಿರೂಪಿಸಿದರು. ಈ ಕಾರ್ಯಕ್ರಮದಲ್ಲಿ ಉಪಾಧ್ಯಕ್ಷರು ಹಾಗೂ ಗ್ರಾಮ ಪಂಚಾಯತಿ ಅಧ್ಯಕ್ಷ ರಾಜಮ್ಮ ಸಿರ್ಸಿಗೆ ಅವರು ಹಾಜರಿದ್ದರು. ಉಳಿದ ಇನ್ನಿತರ ಗ್ರಾಮ ಪಂಚಾಯತ್ ಸದಸ್ಯರೊಂದಿಗೆ ದಲಿತ ಮುಖಂಡರು ಹಾಗೂ ಯುವ ನಾಯಕರುಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.
ಹಿರಿಯರು ಇಂದು ಈ ಒಂದು ಕಾರ್ಯಕ್ರಮಕ್ಕೆ ಮೊದಲನೇದಾಗಿ ನಮ್ಮ ಈ ಗ್ರಾಮ ಪಂಚಾಯತಿಯ ಸದಸ್ಯರಾದ ಸುಧೀರ್ ಅಡ್ಕೆಯವರು ಉದ್ದೇಶಿಸಿ
ಶ್ರೇಷ್ಠ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ನೂರ ಮೂವತ್ತ ಮೂರನೆಯ ಜನ್ಮ ದಿನೋತ್ಸವವನ್ನು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿರುವಂಥ ರಾಜಮ್ಮ ಸಿರಸಿಯವರ ಅಧ್ಯಕ್ಷತೆಯಲ್ಲಿ ಇವತ್ತು ನಮ್ಮ ಸಭಾಭವನದಲ್ಲಿ ಆಯೋಜಿಸಲಾಗಿದೆ. ಈ ಒಂದು ಸಭೆಯಲ್ಲಿ ಭಾಗವಹಿಸಿದ ನಮ್ಮ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರ ಪ್ರತಿನಿಧಿಯಾಗಿರುವ ನಮ್ಮ ದೇಶ ಕಂಡ ಅನ್ನೋದಕ್ಕಿಂತ ಇಡೀ ಭೂಮಂಡ ಮಂಡಲ ಕಂಡ ಅತ್ಯಂತ ಶ್ರೇಷ್ಠ ನಾಯಕ, ಅತ್ಯಂತ ಶ್ರೇಷ್ಠ ಒಂದು ರತ್ನ ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ ಅಂತ.
ಜಯಂತಿ ನಾವು ಯಾಕೆ ಆಚರಿಸಬೇಕು? ಆಚರಿಸುವಂಥ ಒಂದು ಸಂದರ್ಭದಲ್ಲಿ ಅವರು ನಮಗೆ ಕೊಟ್ಟಿರುವಂಥ ಕೊಡುಗೆಗಳನ್ನು ನಾವು ಇವತ್ತು ಇವತ್ತಿನ ದಿನ ನೆನಪಿಸಬೇಕಾಗ್ತದೆ. ಯಾಕಂದ್ರೆ ತನ್ನ ಒಂದು ಬಾಲ್ಯದ ಜೀವನದಲ್ಲಿ ಹಲವಾರು ಕಷ್ಟಗಳನ್ನು ಪಡೆದು ತಾವು ಶಾಲೆ ಕಲಿಯುವಂಥ ಒಂದು ಸಂದರ್ಭದಲ್ಲಿ ದಲಿತ ಅನ್ನುವಂಥ ಒಂದು ಕಾರಣಕ್ಕೆ ಹಲವಾರು ಸಮಸ್ಯೆಗಳನ್ನು ಅವರು ಎದುರಿಸಿದ್ದಾರೆ. ಶಾಲೆ ಕಲಿಯುವಂಥ ಸಂದರ್ಭದಲ್ಲಿ ಎಲ್ಲ ಉನ್ನತ ಜಾತಿಯ ಮಕ್ಕಳು ಶಾಲೆಯ ಒಳಗಡೆ ಕಲಿತು ಕುಳಿತು ಅಭ್ಯಾಸ ಮಾಡುವಂಥ ಒಂದು ಸಂದರ್ಭದಲ್ಲಿ ದಲಿತ ಅನ್ನುವಂಥ ಕಾರಣಕ್ಕೆ ಹೊರಗಡೆ ಕುಂತು ಶಾಲೆ ಕಲಿಯುವಂಥ ಒಂದು ಸಂದರ್ಭ ಅವ್ರಿಗಿತ್ತು. ಅಂಥದ್ರಲ್ಲಿಯೂ ಕೂಡ ಅವರು ತಮ್ಮ ಬಾಲ್ಯದ ಜೀವನ ಎಷ್ಟು ಸಂಘರ್ಷದಿಂದ ಮುಂದುವರ್ಸಿದ್ರು ಅಂದ್ರೆ, ಅವರು ಪಡೆದಿರುವಂಥ ಒಂದು ಪದವಿ ನಮ್ಮ ಭಾರತ ದೇಶದಲ್ಲೇ ಯಾರೂ ಪಡೆದಿಲ್ಲ. ಅಂಥ ಒಂದು ಇಲ್ಲಿ ಎಲ್ಲ ರೀತಿಯ ಪದವಿ ಪಡೆದು ಉನ್ನತ ಶಿಕ್ಷಣಕ್ಕಾಗಿ ಅವರು ಹೊರಗಿನ ಒಂದು ವಿದ್ಯಾಭ್ಯಾಸಕ್ಕಾಗಿ ಹೋಗಿ ಎಲ್ಲ ಪದವಿಗಳನ್ನು ಅವ್ರು ಪಡಿತಾರೆ.
ಶಿಪಾಯಿ
ಆ ಶಾಲೆಯ ಸಿಪಾಯಿ ಒಂದು ದಿವಸ ಅವ ರಜಾ ಹಾಕಿದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೀರು ಇಲ್ಲದೆ ಜೀವನ ಮಾಡುವಂಥ, ನೀನು ನೀರು ಕುಡಿಯದೆ ಶಾಲೆ ಕಲಿಯುವಂಥ ಸಂದರ್ಭದಲ್ಲಿ ಇಂಥ ಸಂದರ್ಭವನ್ನು ಎದುರಿಸಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಮ್ಮ ವಿದ್ಯಾಭ್ಯಾಸ ಮುಂದುವರಿಸ್ತಾರೆ. ಅದರ ಜೊತೆಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತಾಯಿಯನ್ನು ಕಳೆದ ನಂತರ, ಅವರ ತಂದೆಗೆ ಸೇವಾ ನಿವೃತ್ತಿ ಆದ ನಂತರ ಅವರು ಮಹಾರಾಷ್ಟ್ರದ ಸಾತಾರ ಎಂಬ ಜಿಲ್ಲೆಗೆ ಅವರು ವರ್ಗಾವಣೆಯಾಗಿ ಮುಂದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಲ್ಲಿ ವಿದ್ಯಾಭ್ಯಾಸ ಮುಂದುವರಿಸಿ ಅವರ ವಿದ್ಯಾಭ್ಯಾಸದಲ್ಲಿ ಅನೇಕ ಅತ್ಯಂತ ಜಾಣ ಬಾಲಕನಾಗಿದ್ದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಜೀವನದಲ್ಲಿ ಒಂದು ಕಹಿ ಘಟನೆ ನಡೀತದೆ. ಏನಪ್ಪಾ ಅಂದ್ರೆ, ಶಿಕ್ಷಕರು ಹೈಸ್ಕೂಲಿನಲ್ಲಿ ವಿದ್ಯಾಭ್ಯಾಸ ಮಾಡುವ ಸಂದರ್ಭದಲ್ಲಿ ಶಾಲಾ ಮಕ್ಕಳು ಎಲ್ಲರಿಗೂ ಕೂಡ ಬೀಜಗಣಿತದ ಲೆಕ್ಕವನ್ನು ಹಾಕ್ತಾರೆ. ಆ ಶಾಲೆಯಲ್ಲಿ ಇರ್ತಕ್ಕಂಥ ಯಾವ ಮಕ್ಕಳು ಕೂಡ ಆ ಲೆಕ್ಕವನ್ನು ಮಾಡದೇ ಇದ್ದಾಗ ಆವಾಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಾನು ಆ ಲೆಕ್ಕ ಬಿಡಿಸುತ್ತೇನೆ ಅಂತಕ್ಕಂಥದ್ದು ಒಂದು ಬಿಡಿಸ್ತೀನಿ ಅಂತಕ್ಕಂಥದ್ದು ಮಾತನ್ನ ಹೇಳಿದಾಗ ಅಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು, ನೀನು ಬಿಡಿಸುವ ಬೋರ್ಡಿನ ಕೆಳಗಡೆ ನಮ್ಮ ಬುತ್ತಿ ಮತ್ತು ಊಟದ ಡಬ್ಬ ಮತ್ತು ನೀರನ್ನು ಇಟ್ಟಿದ್ದೇವೆ, ಅದನ್ನು ನೀ ಬೋರ್ಡ್ ಮುಟ್ಟಿದರೆ ನಮ್ಮ ಊಟ ಮೈಲಿಗೆ ಆಗ್ತದಂತಕ್ಕಂಥ ವಿಚಾರಗಳನ್ನು ಹೇಳಿದಾಗ ಡಾಕ್ಟರ್ ಬಾಬಾ ಸಾಹೇಬ್ರಿಗೆ ಅತ್ಯಂತ ನೋವಿನ ಸಂಗತಿ ಆಗ್ತದೆ. ಈ ಎಲ್ಲ ನೋವುಗಳನ್ನು ಮರೆತು ಶಾಹು ಮಹಾರಾಜರ ಒಂದು ಶಾಹು ಮಹಾರಾಜರ ಒಂದು ಏನಪ್ಪಾ ಅಂದ್ರೆ ಅವರ ಮುಂದಿನ ವಿದ್ಯಾಭ್ಯಾಸಕ್ಕೋಸ್ಕರ ಅವರ ಶಿಷ್ಯ ವೇತನವನ್ನು ಪಡೆದುಕೊಂಡು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಲಂಬಿಯಾ, ಲಂಡನ್, ಇಂಗ್ಲೆಂಡ್ ಅನೇಕ ಈ ಜಗತ್ತಿನ ಹತ್ತು ಮಹಾನ್ ಯೂನಿವರ್ಸಿಟಿಗಳಲ್ಲಿ ಅಧ್ಯಯನ ಮಾಡಿ ಭಾರತ ದೇಶಕ್ಕೆ ಬಂದು ಇಲ್ಲಿರ್ತಕ್ಕಂಥ ಜಾತಿ ವ್ಯವಸ್ಥೆಯ ವಿರುದ್ಧ, ಇಲ್ಲಿರ್ತಕ್ಕಂಥ ತಾರತಮ್ಯದ ವಿರುದ್ಧ, ಇಲ್ಲಿರ್ತಕ್ಕಂಥ ಮಹಿಳೆ ಪುರುಷರ ವಿರುದ್ಧ, ಇಲ್ಲಿರ್ತಕ್ಕಂಥ ಅನೇಕ ಹಸಿವನ್ನು ನೀಗಿಸಿಕೊಳ್ಳದೆ, ಇರ್ಲಕ್ಕ ಅರಿವು ಏನು ಅರಿವೇ ಇಲ್ಲದೆ, ಉಡಲು ಅನ್ನ ಇಲ್ಲದೆ, ಮಲಗಲು ಸೂರು ಇಲ್ಲದೆ ಇರ್ತಕ್ಕಂಥ ಈ ಬಾ ಈ ದೇಶದ ಅನೇಕ ಬಡವರ ಕಣ್ಣೀರನ್ನು, ಕೂಲಿ ಕಾರ್ಮಿಕರ ಕಣ್ಣೀರನ್ನು, ವಿಧವೆಯರ ಕಣ್ಣೀರನ್ನು, ಮಹಿಳೆಯರ ಕಣ್ಣೀರನ್ನು ಈ ವರ್ಷಿರ್ತಕ್ಕಂಥ ಈ ಜಗತ್ತಿನ ಯಾರಾದರೂ ಶ್ರೇಷ್ಠ ನಾಯಕಿದ್ರೆ ಇವತ್ತಿನ ದಿನ ನಾವು ಹೆಮ್ಮೆಯಿಂದ ಹೇಳ್ಬೇಕಾಗ್ತದೆ, ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತಕ್ಕಂಥದ್ದು. ಇಂತಹ ಸಂದರ್ಭದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹತ್ತೊಂಬತ್ತು ನೂರ ಮೂವತ್ತೈದರಲ್ಲಿ ಅವರ ಜೀವನದಲ್ಲಿ ಅತ್ಯಂತ ಪವಿತ್ರವಾಗಿರ್ತಕ್ಕಂಥ ದಿನ ಅಂದ್ರೆ ಅನೇಕ ಒಂದ್ ಕಡೆ ಹೇಳ್ತಾರೆ, ಮಹಾತ್ಮ ಗಾಂಧೀಜಿಯವರು ಉಪ್ಪಿನ ಸತ್ಯಾಗ್ರಹ ಮಾಡುವಂಥ ಸಂದರ್ಭದಲ್ಲಿ ಉಪ್ಪು ನಮ್ಮ ಹಕ್ಕು, ಬ್ರಿಟಿಷರ ವಿರುದ್ಧ ಈ ದೇಶದಲ್ಲಿರ್ತಕ್ಕಂಥ ಎಲ್ಲ ನಾಯಕರನ್ನು ಸ್ವಾತಂತ್ರ್ಯ ಸಂಗ್ರಾಮದ ಅಣಿ ಅಣಿಗೊಳಿಸುವಗೋಸ್ಕರ ಈ ಉಪ್ಪು ನಮ್ಮ ಹಕ್ಕು, ಅದನ್ನು ನಾವು ಬ್ರಿಟಿಷ್ ಸರ್ಕಾರಕ್ಕೆ ನಾವು ಯಾವುದೇ ರೀತಿಯ ತೆರಿಗೆ ಕೊಡುವುದಿಲ್ಲ ಅಂತಕ್ಕಂಥದ್ದು ಏನ ಹೋರಾಟಗಳು ನಡೆದಿವೆ. ಅದೇ ರೀತಿ ಹತ್ತೊಂಬತ್ತು ನೂರ ಮೂವತ್ತೈದರಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಚೌದಾರ ಕೆರೆಯ ನೀರನ್ನು ಕುಡಿಯುವುದ ಕುಡಿಯುವುದರ ಮುಖಾಂತರ ಈ ನೀರು, ಚೌದಾರ ಕೆರೆಯ ನೀರು ನಾಯಿ ನರಿ ಹಂದಿಗಳ ಕುಡಿಯುವಂಥ ನೀರನ್ನು ಈ ದಲಿತರಿಗೆ ಮುಟ್ಟಿಸುವಲು ಏನೋ ಕೊಡದೇ ಇರ್ತಕ್ಕಂಥ ಏನ ಪಟ್ಟಬದ್ಧ ಹಿತಾಸಕ್ತಿಗಳ ಮನುವಾದಿಗಳ ಲಿಂಗ ತಾರತಮ್ಯದ ಜಾತಿ ತಾರತಮ್ಯದ ವಿರುದ್ಧ ಈ ಜಗತ್ತಿನಲ್ಲಿ ಏನ ಕ್ರಾಂತಿಯ ಕಿಡಿಯನ್ನಾಗಿ ಪ್ರಜ್ವಲಿಸಿರ್ತಕ್ಕಂಥ ಈ ಜಗತ್ತಿನ ನೇತಾರರು ಯಾರಾದರೂ ಇದ್ರೆ ಕೆರೆ ನೀರನ್ನು ಮುಟ್ಟುವುದರ ಮುಖಾಂತರ ನಾವು ನೀವು ದೇಶದಲ್ಲಿರ್ತಕ್ಕಂಥ ಸರ್ವ ಜಾತಿ ಧರ್ಮ ಲಿಂಗ ತಾರತಮ್ಯವಿಲ್ಲದೆ ಮಹಿಳೆ ಪುರುಷರೆನ್ನದೆ ನಾವೆಲ್ಲರೂ ಒಂದೇ ಅಂತಕ್ಕಂಥ ಭಾವನೆ ಇಟ್ಕೊಂಡು ಪ್ರಪ್ರಥಮವಾಗಿ ಕೆರೆ ನೀರನ್ನು ಏನು ಮುಟ್ಟುವುದರ ಮುಖಾಂತರ ಸೇವಿಸಿದ ಮಹಾನ್ ನಾಯಕ ಯಾರಾದರೂ ಇದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅದರ ಜೊತೆಗೆ ಕಾಳಾರಾಮ್ ದೇವಸ್ಥಾನದಲ್ಲಿ ಅಸಂಖ್ಯಾತ ಹಿಂದುಳಿದವರನ್ನ, ದಲಿತರನ್ನ, ದೀನರನ್ನ, ತುಳಿತಕ್ಕೊಳಗಾದವರನ್ನ, ಎಲ್ಲ ಸಮುದಾಯದ ಜನರನ್ನು ಒಂದುಗೂಡಿಸಿ ಕಾಳಾರಾಮ್ ದೇವಾಲಯ ಪ್ರವೇಶ ಮಾಡುವುದರ ಮುಖಾಂತರ ನಾವು ಕೂಡ ಈ ದೇಶದ ಮನುಷ್ಯರನ್ನು ಅಂತಕ್ಕಂಥ ಒಂದು ಸಂದೇಶವನ್ನು ನೀಡಿರ್ತಕ್ಕಂಥ ಶ್ರೇಷ್ಠ ನಾಯಕ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಈ ದೇಶಕ್ಕೆ ಹದಿನೆಂಟು ಗಂಟೆಗಳ ಕಾಲ ಅಧ್ಯಯನ ಮಾಡಿರಿ. ಈ ಜಗತ್ತಿನಲ್ಲಿ ಯಾರಾದರೂ ಒಬ್ಬ ಮಹಾನ್ ಶ್ರೇಷ್ಠ ಹೋರಾಟಗಾರ ಅಥವಾ ಅರ್ಥಶಾಸ್ತ್ರಜ್ಞ, ರಾಜ್ಯಶಾಸ್ತ್ರಜ್ಞ, ಸಮಾಜಶಾಸ್ತ್ರಜ್ಞ ಇರ್ತಕ್ಕಂಥದ್ದು ಯಾರಾದರೂ ಇದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಇವೆಲ್ಲ ಪದವಿಗಳ ಜೊತೆಗೆ ಈ ದೇಶಕ್ಕೆ ತನ್ನದೇ ಆಗಿರ್ತಕ್ಕಂಥ ಕೊಡುಗೆಗಳನ್ನು ಕೊಟ್ಟು ಈ ದೇಶದಲ್ಲಿ ಸರ್ವ ಜನಾಂಗ, ಸರ್ವ ಜಾತಿ, ಸರ್ವ ಧರ್ಮ ಎಲ್ಲರೂ ಒಂದೇ ತಾಯಿಯ ಮಕ್ಕಳು, ಒಂದೇ ನಾಣ್ಯದ ಎರಡು ಮುಖಗಳು ಅಂತಕ್ಕಂಥದ್ದು ಸಂವಿಧಾನ ಮೂಲಕ ಕೊಟ್ಟಿದ್ದಾರೆ. ಹೀಗಾಗಿ ಈ ದೇಶದ ಇತಿಹಾಸದ ಪೂರ್ವದಾಗ ನಾವು ನೋಡಿದ್ರೆ ಮಹಿಳೆಯರಿಗೆ ಈ ದೇಶದಲ್ಲಿ ಯಾವುದೇ ಥರದ ಹಕ್ಕು ಬಾಧ್ಯತೆಗಳಿರಲಿಲ್ಲ, ಯಾವುದೇ ಹಕ್ಕು ಇರಲಿಲ್ಲ ಮಹಿಳೆಯರಿಗೆ. ಗಂಡ ಸತ್ರ ತಲೆಗೊಳಿಸುವಂಥ ಸಂದರ್ಭ ಇತ್ತು, ಗಂಡ ಸತ್ರ ಮಹಿಳೆಗೆ ಬೆಂಕಿಯಲ್ಲಿ ಒಗೆಯುವಂಥ ಸಂದರ್ಭ ಇತ್ತು, ಮಹಿಳೆ ಮನೆ ಬಿಟ್ಟು ಹೊರಗೆ ಬರ್ದಾಗ ಇರ್ತಕ್ಕಂಥ ಸಂದರ್ಭ ಇತ್ತು, ಮಹಿಳೆ ಪುರುಷರ ಜೊತೆ ಸರಿಸಮಾನವಾಗಿ ಕೂಡುವಂಥ ಸಂದ ಕೂಡುವಂಥ ಹಕ್ಕಿರಲಿಲ್ಲ.
ಯಾವುದೇ ರೀತಿಯ ಗಂಡ ಗಂಡಸಿಗೆ ಸರಿ ಸಮಾನವಾಗಿರ್ತಕ್ಕಂಥ ಯಾವುದೇ ಹಕ್ಕು ಬಾಧ್ಯತೆಗಳು ಇರಲಿಲ್ಲ. ಹೀಗಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಿಂದೂ ಬಿಲ್ ಹಿಂದೂ ಕೋಡ್ ಬಿಲ್ ಮಂಡಿಸುವುದರ ಜೊತೆಗೆ ಮಹಿಳೆಗೆ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ಹಕ್ಕನ್ನು ಕೊಟ್ಟಿದ ಈ ಜಗತ್ತಿನ ಮಹಾಪುರುಷರು ಯಾರಾದರೂ ಇದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತಕ್ಕಂಥದ್ದು ಇವತ್ತಿನ ನಾವು ಹೆಮ್ಮೆಯಿಂದ ಹೇಳ್ಬೇಕಾಗ್ತಾ ಇದೆ. ಮಂತ್ರಿ ಸ್ಥಾನ ಮಹಿಳೆಗೆ ಏನ ಹಿಂದೂ ಬಿಲ್ ಕೋಡ್ ಬಿಲ್ ಅನ್ನು ಮಂಡಿಸುವುದರ ಜೊತೆಗೆ ಮಹಿಳೆಗೆ ಆಸ್ತಿಯಲ್ಲಿ ಹಕ್ಕು ಕೊಟ್ಟಿದ್ದಾರೆ, ಮಹಿಳೆಗೆ ರಾಜಕೀಯವಾಗಿ ಹಕ್ಕನ್ನು ಕೊಟ್ಟಿದ್ದಾರೆ, ಮಹಿಳೆಗೆ ನೌಕರಿಯಲ್ಲಿ ಹಕ್ಕನ್ನು ಕೊಟ್ಟಿದ್ದಾರೆ, ಮಹಿಳೆಗೆ ಲಿಂಗ ತಾರತಮ್ಯವಿಲ್ಲದೆ ಪುರುಷನ ಜೊತೆಗೆ ಪುರುಷರಿಗೆ ಎಷ್ಟು ಹಕ್ಕು ಬಾಧ್ಯತೆಗಳಿದ್ದಾವೋ ಅಷ್ಟೇ ಹಕ್ಕು ಬಾಧ್ಯತೆಗಳಿದ್ದಾವೆ ಅಂತಕ್ಕಂಥದ್ದು. ಇವತ್ತಿನ ದಿನ ಸೋದರಿ ವಿಜಯಲಕ್ಷ್ಮಿ ಬೇಡರವರು ಇವತ್ತಿನ ದಿನ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷ ಆಗ್ಬೇಕಾದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಮೀಸಲಾತಿ ಹಕ್ಕಿನಿಂದ ಅವರು ಕೂಡ ಇವತ್ತಿನ ದಿನ ಈ ಸ್ಥಾನವನ್ನು ಅಲಂಕರಿಸಿದ್ದಾರೆ. ಈ ದೇಶದಲ್ಲಿ ಅನೇಕ ಮಹಾನ್ ಪ್ರಧಾನಿ ಆಗಿರ್ಬೋದು, ದೇಶದ ರಾಷ್ಟ್ರಪತಿ ಆಗಿರ್ಬೋದು, I S, I P S, I F S, K S ಆಗಿರ್ಬೋದು, ಈ ಗ್ರಾಮ ಪಂಚಾಯತಿಯ ಒಬ್ಬ ಸಿಬ್ಬಂದಿ ವರ್ಗದವರಿಂದ ಹಿಡಿದು ಈ ದೇಶದ ಶ್ರೇಷ್ಠವಾಗಿರ್ತಕ್ಕಂಥ ಜಿಲ್ಲಾಧಿಕಾರಿಗಳ ಹುದ್ದೆ ಆಗಿರ್ಬೋದು, ಗ್ರಾಮ ಪಂಚಾಯತಿಯ ಏನಪ್ಪಾ ಅಂದ್ರೆ ಗ್ರಾಮ ಪಂಚಾಯತಿಯ ಏನು ಗೌರವಾನ್ವಿತ ಸದಸ್ಯರಿಂದ ಹಿಡಿದು ಈ ದೇಶದ ಪ್ರಧಾನಮಂತ್ರಿ ಆಗಿರ್ಬೋದು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನಬದ್ಧವಾಗಿರ್ತಕ್ಕಂಥ ಹಕ್ಕುಗಳಿಂದ ನಾವು ಇವತ್ತಿನ ದಿನ ನಾವು ಅಧಿಕಾರವನ್ನು ಹಿಡಿತಾ ಇದ್ದೇವೆ. ಹೀಗಾಗಿ ಇವತ್ತಿನ ದಿನ ಕೆಲವೊಂದು ಪಟ್ಟಭದ್ರ ಹಿತಾಸಕ್ತಿಗಳು, ಮನುವಾದಿಗಳು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿರೋಧಿಗಳು, ಸಂವಿಧಾನ ವಿರೋಧಿಗಳು, ಪ್ರಜಾಪ್ರಭುತ್ವ ವಿರೋಧಿಗಳು ಇವತ್ತಿನ ದಿನ ನಾವು ಬಂದಿರೋದೇ ಸಂವಿಧಾನ ಬದಲಾವಣೆ ಮಾಡಕ. ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಬ್ಬರೇ ಸಂವಿಧಾನ ಬರ್ದಿಲ್ಲ ಅಂತಕ್ಕಂಥದ್ದು ಇವತ್ತಿನ ನಾವು ಕೇಳ್ತಾ ಇದ್ದೇವೆ. ಇದೇ ತಾನೇ ಸೋದರ ಹೇಳಿದ್ರು, ಸೂರ್ಯ ಚಂದ್ರ ಇರುವವರೆಗೂ ಸಂವಿಧಾನ ಬದಲಾವಣೆ ಮಾಡ್ಲಕ್ ಆಗಂಗಿಲ್ಲ ಅಂತಕ್ಕಂಥದ್ದು. ಇವತ್ತಿನ ದಿವಸ ಯಾರು ಬದಲಾವಣೆ ಮಾಡ್ತೀನಿ ಅಂತಾರ, ಯಾರು ಸಂವಿಧಾನ ನಾವು ತಿರುಸ್ತೀನಿ ಅಂತಾರ, ಅವರೆಲ್ಲರೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೀಸಲಾತಿ ಅಡಿಯಲ್ಲಿ ಅವರೆಲ್ಲರೂ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹಾಕಿಕೊಟ್ಟಿರ್ತಕ್ಕಂಥ ಏನು ಕಾನೂನಿನ ಅಡಿಯಲ್ಲಿ ಅವರೆಲ್ಲ ಅಧಿಕಾರ ಹಿಡಿದಿದ್ದಾರೆ. ಅಧಿಕಾರವನ್ನು ಹಿಡಿದು ಇವತ್ತಿನ ದಿನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಏನ ಬರ್ದಿರ್ತಕ್ಕಂಥ ಸಂವಿಧಾನ ನಾವು ತಿರುಸ್ತೀವಿ, ಅವಗಿಸ್ತೀವಿ ಅಂತಕ್ಕಂಥದ್ದು ವಿಚಾರ. ಈ ದೇಶದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನಕ್ಕೆ ಏನಾದರೂ ಕೈ ಹಾಕಿದ್ರೆ ಈ ದೇಶದಲ್ಲಿ ಇನ್ನೊಮ್ಮೆ ರಕ್ತ ಕ್ರಾಂತಿ ಆಗಿತ್ತು ಅಂತಕ್ಕಂಥದ್ದು ಈ ಮೂಲಕ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಹೀಗಾಗಿ ಬಂಧುಗಳೇ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೀ ದಲಿತರಿಗೆ ಆಗಿರ್ಬೋದು, ಹಿಂದುಳಿದವ್ರಿಗೆ ಆಗಿರ್ಬೋದು, ಅಲ್ಪಸಂಖ್ಯಾತರಿಗೆ ಆಗಿರ್ಬೋದು, ಯಾರಿಗೆ ಏನಪ್ಪಾ ಅಂದ್ರೆ ಈ ಮಹಿಳೆಯರಿಗೆ ಆಗಿರ್ಬೋದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರ್ದಿಲ್ಲ.
ಈ ದೇಶದಲ್ಲಿ ವಾಸಿಸುತ್ತಿರುವ ಪ್ರಧಾನಮಂತ್ರಿಯಿಂದ ಹಿಡಿದು ಈ ಕಟ್ಟ ಕಡೆಯ ಗುಡಿಸಲಲ್ಲಿ ವಾಸಿಸ್ತಕ್ಕಂಥ ಮನುಷ್ಯನಿಗೂ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಡಿಯಲ್ಲಿ ನಾವೆಲ್ಲರೂ ಕೂಡ ಬದುಕಬೇಕಾಗ್ತಾ ಇದೆ. ಹೀಗಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ದಲಿತ ನಾಯಕರಿಗೆ ದಲಿತ ಏನ ನಾಯಕ, ದಲಿತ ಸೂರ್ಯ ಅನ್ನುವುದರ ಬದಲಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದ ಸೂರ್ಯ, ಈ ದೇಶದ ಸಮಸ್ತ ನಾಯ ನಾಯಕರಿಗೆ ಏನ ನಾಗರಿಕರಿಗೆ ಅವರು ಮೀಸಲಾತಿ ಅಥವಾ ಸಂವಿಧಾನಬದ್ಧವಾಗಿ ಹಕ್ಕುಗಳಿಂದ ನಾವೆಲ್ಲರೂ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಏನ ತತ್ವ ಸಿದ್ಧಾಂತಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್.
ಡಾಕ್ಟರೇಟ್ ಪದವಿಗಳನ್ನು ಕೊಟ್ಬಿಟ್ಟಿದ್ದಾರೆ. ಬಾಬಾ ಸಾಹೇಬರು ಇನ್ನೂ ಬದುಕಿಲ್ಲ. ಈಗ ನಮ್ಮ ನಮ್ಮ ಇದರಲ್ಲಿ ಬದುಕಿಲ್ಲ. ದಲಿತರ ಪಾಲಿಗೆ ಅವರು ದೇವರು, ದೇವರ ರೂಪದಲ್ಲಿ ನಾವೆಲ್ಲೂ ಕಾಣ್ತಾ ಇದ್ದೀವಿ. ಇನ್ನೊಂದು ಅವರಿಗೆ ಡಾಕ್ಟರೇಟ್ ಪದವಿಗಳಾಗಲಿ ಎಲ್ಲ ವಿಶ್ವವಿದ್ಯಾಲಯಗಳಲ್ಲಿ ಇನ್ನೊಂದು ಬರ್ತಾನೆ ಇದ್ದಾವೆ. ಅದು ಯಾಕಂತ ಕೇಳಿದ್ರೆ ಬಾಬಾ ಸಾಹೇಬ್ ಅವರು ಇದುವರೆಗೆ ನಮಗೆ ಕೊಟ್ಟಂಥ ಒಂದು ಸಂವಿಧಾನದ ಕೊಡುಗೆ ಆಗಿರ್ಬೋದು ಅಥವಾ ಈ ಸಮಾಜಕ್ಕೆ ನೀಡಿದಂಥ ಅದ್ಭುತವಾದ ಒಂದು ಅವರ ಸೇವೆ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಇವತ್ತು ಬಾಬಾ ಸಾಹೇಬರು ಅವಾಗೇ ಅವರು ತಲೆ ಕೆಡಿಸ್ಕೊಳ್ಳಾರ್ದೆ ಸಂವಿಧಾನವನ್ನು ರಚನೆ ಮಾಡದೆ ಹೋಗ್ದಿತ್ತಲ್ಲಿ ಇವತ್ತು ನೋಡ್ರಿ, ನಮ್ಮ ನಮ್ಮ ದಲಿತ ಬಾಂಧವರು ಎಲ್ಲರೂ ನಾವು ಪೂಜೆ ಮಾಡ್ತೀವಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ. ಅಲ್ಪಸಂಖ್ಯಾತರಾಗಿರ್ಬೋದು, ಉಳಿದಂಥ ಎಲ್ಲ ಸಮುದಾಯಗಳಾಗಿರ್ಬೋದು. ಯಾಕಂದ್ರೆ ಅವ್ರ ಅಡಿಯಲ್ಲಿ, ಅವ್ರ ಮೀಸಲಾತಿ ಕೊಟ್ಟಂಥ ಅಡಿಯಲ್ಲಿ ನಾವು ಬದುಕ್ತಾ ಬದುಕ್ತಾ ಇದ್ದೀವಿ. ಅದರಿಂದ ನಮಗವರು ದೇವರಾಗಿದ್ದಾರೆ. ವಿಶೇಷವಾಗಿ ಏನಪ್ಪ ಅಂತ ಕೇಳಿದರೆ, ಇದುವರೆಗೂ ಮನುವಾದಿಗಳು ಅವರು ಇವರು ಅಂತೆಲ್ಲ ನಾವು ಮಾತಾಡ್ತಿದ್ವಿ. ಈಗ ಏನಾಗಿದೆ ಅಂತಂದ್ರೆ ಅದೇ ಮನುವಾದಿಗಳು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದ್ರೆ ಯಾರು ಅಂತಕ್ಕಂಥದ್ದನ್ನು ಅವರು ತಿಳ್ಕೊಳ್ಳೋಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಅದು ನಮ್ಮ ಹೆಮ್ಮೆ. ಯಾಕಂತ ಕೇಳಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಷ್ಟೆಲ್ಲ ಸಂವಿಧಾನವನ್ನು ಬರೆದು ಕೊಟ್ಟಿದ್ದಾರೆ, ಇಷ್ಟೆಲ್ಲ ಮೀಸಲಾತಿ ಯಾವ ರೀತಿ ಸ್ಟಡಿ ಮಾಡಿ ಬರೆದಿರಬೇಕು ಸಂವಿಧಾನವನ್ನು, ಆ ರೀತಿಯಾಗಿ ಅವರು ಯೋಚನೆ ಮಾಡ್ತಾ ಇವತ್ತು ಮನುವಾದಿಗಳು ಕೂಡ ಬಾಬಾ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ತಿಳ್ಕೊಳ್ಳೋಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಅದು ಖುಷಿಯ ವಿಚಾರ. ಯಾಕಂತಂದರೆ ಇವತ್ತು ಅಸ್ಪೃಶ್ಯರು ನಾವೆಲ್ಲ ಒಂದು ರೀತಿಯಲ್ಲಿ ಬಾಬಾ ಸಾಹೇಬ್ರವರು ನಮ್ಗೆ ಕೊಟ್ಟಂಥ ಕೊಡುಗೆಯಲ್ಲಿ, ಅವರು ನೀಡಿದಂಥ ಒಂದು ಸಂವಿಧಾನದ ಅಡಿಯಲ್ಲಿ ನಾವೆಲ್ಲರೂ ಬದುಕಿ ಬಾಳ್ತಾ ಇದ್ದೀವಿ. ಇವತ್ತು ಶ್ರೀಮಂತರಾಗಿರ್ಬೇಕು, ನಾವು ಕೂಡ ಈಗ ಕೆಲವೊಂದು ಜನ ಶ್ರೀಮಂತರು ಆಗಿದ್ದೀವಿ. ಯಾಕಂತ ಕೇಳಿದ್ರೆ ಅವ್ರು ಕೊಟ್ಟಂಥ ಮೀಸಲಾತಿ ಒಂದು ಇದರಲ್ಲಿ ಈಗಿನ ಸರ್ಕಾರಗಳು ಹೆಣ್ಣುಮಕ್ಕಳಿಗೆ ಅರ್ಧ ಅರ್ಧಕ್ಕಿಂತಲೂ ಹೆಚ್ಚು ಮೀಸಲಾತಿ ನಾವು ಕೊಡ್ತಾ ಇದ್ದೀವಿ ಅಂತ ಹೇಳೋದು ಯಾರ ಅಡಿಯಲ್ಲಿ ಅಂತಂದ್ರೆ ಬಾಬಾ ಸಾಹೇಬರು ಅಂಬೇಡ್ಕರ್ ಅವರು ಬರೆದು ಕೊಟ್ಟಂಥ ಒಂದು ಸಂವಿಧಾನದ ಅಡಿಯಲ್ಲಿ ಅಂತ ಹೇಳ್ಬೋದು. ಮತ್ತು ಇನ್ನೊಂದು, ಇವತ್ತು ಕೆಲವೊಂದು ನಾವು ಮೀಸಲಾತಿ ವರ್ಗದಲ್ಲಿ ಇದ್ದಂದು ಇದ್ದಂಥವ್ರು ಸುಮಾರು ಒಂದು ನೂರ ಒಂದು ಜಾತಿಗಳು ನಾವು ಇದ್ದೀವಿ. ನೂರ ಒಂದು ಜಾತಿಗಳು ಒಳಪಂಗಡಗಳಾಗಿರ್ಬೋದು, ಒಳಪ ಹೊರಪಂಗಡಗಳಾಗಿರ್ಬೋದು. ನಾವೆಲ್ಲರೂ ಕೂಡ ಬಾಬಾ ಸಾಹೇಬ್ರೇ ನಮ್ಮ ದೇವರು ಅಂತೇಳಿ ನಾವು ಪೂಜೆ ಮಾಡ್ತಾ ಇದ್ದೀವಿ. ಇವತ್ತು ಯಾರೋ ಒಂದು ಸದಾಶಿವ ಆಯೋಗ ವರದಿಯನ್ನು ತಂದು ಅದನ್ನು ಚರ್ಚೆ ಮಾಡ್ದೇನೆ ನಮ್ಮ ನಮ್ಮಲ್ಲಿ ಒಂದು ಬೆಂಕಿ ಹಚ್ಚುವಂಥ ಕೆಲಸದ ಯಾರನ್ನು ಮಾಡಿದರೆ ಅದು ಮನುವಾದಿಗಳಂತ ನಾವು ತಿಳ್ಕೊಬೇಕು ಇವತ್ತು. ಯಾಕಂತ ಕೇಳಿದ್ರೆ ಮೊನ್ನೆ ಒಂದು ಪೇಪರ್ ನ್ಯೂಸ್ ಆಗ್ತದೆ, ಏನಂತೇಳಿ ನಾಲ್ಕು ಜಾತಿಗಳನ್ನು ಎಸ್ ಸಿ ಪಟ್ಟಿಯಿಂದ ಹೊರತೆಗೆಯಲಾಗುವುದು. ಅದನ್ನೆಲ್ಲ ಕುಲಂಕುಷವಾಗಿ ವಿಚಾರ ಮಾಡಿದಾಗ ಆ ಜಾತಿಗಳನ್ನು ಸೇರಿಸಿದವ್ರು ಯಾರು, ಯಾಕೆ ಸೇರಿಸ್ರು ಅಂತದ್ದು ಅಂಬೇಡ್ಕರ್ ಅವರನ್ನು ಬರೆದಂಥ ಸಂವಿಧಾನದಲ್ಲಿ ಒಂದು ಪಟದಲ್ಲಿ ಏನಿದೆ ಅಂತಂದ್ರೆ, ಯಾರು ಹಿಂದುಳಿದಾರ, ಯಾರು ಆ ಶೋಷಿತ ವರ್ಗದಲ್ಲಿ ಇನ್ನೂ ಬಾಳ್ತಾ ಇದಾರೋ ಅಂಥವ್ರನ್ನ ಸೇರಿಸ್ಕೊಳ್ಳೋಕೆ ಒಂದು ಅವಕಾಶ ಇದೆ ಅಂತ ಹೇಳ್ಕೊಂಡು ಅವರು ಸೇರಿಸ್ಕೊಳ್ಳೋಕೆ ಅವಕಾಶ ಮಾಡಿಕೊಟ್ಟು ಸೇರಿಸಿದ್ದಾರೆ. ಇವತ್ತು ನಾವು ಹೇಳ್ತಾ ಇದ್ದೀವಿ, ನಾವೆಲ್ಲರೂ ಅಣ್ತಂಬ್ರ ಅಂತ ಹೇಳ್ತಾ ಇದ್ದೀವಿ. ಒಂದು ನೂರ ಒಂದು ಜೊತೆ ನಾವು ಅಣ್ತಂಬ್ರಿದ್ದಂಗೆ ಏನೇ ಒಂದು ಚ್ಯುತಿ ಬಂದರೂ ಕೂಡ ನಾವೆಲ್ಲರೂ ಸೇರಿ ಒಗ್ಗಟ್ಟಾಗಿ ನಾವು ಅದನ್ನು ಬದಿಗೊತ್ತುವಂಥ ಕೆಲಸ ನಾವು ಎಲ್ಲರೂ ಕೂಡಿ ಮಾಡ್ತಾ ಇದೀವಿ ಅಂತೇಳಿ ನಮ್ಮೆಲ್ಲರೂ ಅಲ್ಲಿ ಇದೆ. ಅದು ಮನುವಾದಿಗಳಿಗೆ ಇಷ್ಟ ಆಗ್ತಾ ಇಲ್ಲ. ಇವ್ರಿವರಲ್ಲಿ ಜಗಳ ಹಚ್ಚಿದ್ರೆ, ಇವ್ರಿವರಲ್ಲಿ ಜಾತಿ ಜಾತಿಗೆ ಬೆಂಕಿ ಹಚ್ಚಿದ್ರೆ ನಾವು ಆರಾಮಾಗಿ ಅವರವರಲ್ಲಿ ಪಂಗಡಗಳನ್ನು ಹುಟ್ಸ ಹುಟ್ಟಾಕ್ಬೋದು ಅನ್ನೋ ಉದ್ದೇಶದಿಂದ ಅವರು ಈ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಅದು ಯಾವತ್ತೂ ಸಾಧ್ಯ ಇಲ್ಲ. ಯಾಕಂತ ಕೇಳಿದ್ರೆ ಬಾಬಾ ಸಾಹೇಬರು ಬರೆದಂಥ ಸಂವಿಧಾನದಲ್ಲಿ ಯಾವುದೇ ಜಾತಿಯನ್ನು ಸೇರಿಸ್ಕೊಳ್ಳೋಕ್ಕೆ ಅವಕಾಶ ಇದೆ ಹೊರತು ಹೊರದ ಹೊರಗಡೆ ತೆಗೆಯುವಂಥ ಅವಕಾಶ ಇಲ್ಲವೇ ಇಲ್ಲ. ಅದು ಮನುವಾದಿಗಳು ಯಾರೇ ಏನೋ ಮಾತಾಡಿದ್ರು ನಿಮ್ಮದೇನು ಕೆಲಸ ನಡೆಯಲ್ಲ ಅಂತೇಳಿ ಈ ವೇದಿಕೆ ಮುಖಾಂತರ ತಿಳಿಪಡಿಸುತ್ತಾ ಇವತ್ತು ನಾವು ಒಂದು ನೂರ ಮೂವತ್ತ್ಮೂರನೇ ಜಯಂತ್ಯೋತ್ಸವನ ಆಚರಣೆ ಮಾಡ್ತಾ ಇದ್ದೀವಿ. ನಮ್ಮೆಲ್ಲರ ಭಾಗ್ಯ ಅದು. ಈಗ ನಮ್ಮ ನೀತಿ ಸಂಹಿತೆ ಜಾರಿ ಇರೋದ್ರಿಂದ ಅದ್ದೂರಿ ಮಾಡ್ಲಿಕ್ಕೆ ಆಗ್ತಾ ಇಲ್ಲ.
ಅವರ ಒಂದು ಬಾಲ್ಯದ ಜೀವನ, ಅವರ ಜೀವನ ಚರಿತ್ರೆ, ಅವ್ರು ನಡೆದು ಬಂದ ದಾರಿ ತಾವೆಲ್ಲರೂ ಸಾಕಷ್ಟು ಮಾರ್ಮಿಕವಾಗಿ ಹೇಳಿದ್ರಿ. ಅದ್ರ ಬಗ್ಗೆ ಸಾಕಷ್ಟು ನಿಮ್ಮಷ್ಟು ನಾಲೆಜ್ ನಾವು ಹೊಂದಿರ್ಲಿಕ್ಕಿಲ್ಲ. ಈ ಒಂದು ನಾಲೆಜ್ ನಾವು ಕೊಂಡೊಯ್ತೀವಿ ಅಂತ ಹೇಳ್ತಾ, ಸಂವಿಧಾನದ ಆಶಯಗಳು, ಅವ್ರು ಮಾ ಹಾಕಿಕೊಟ್ಟಂಥ ಸಂವಿಧಾನದ ಆಶಯಗಳು, ಸಂವಿಧಾನದ ಭಾಗಗಳಲ್ಲಿ, ಸಂವಿಧಾನದ ಪ್ರಸ್ತಾವನೆಯಲ್ಲಿ, ಪೀಠಿಕೆಯಲ್ಲಿನೇ ಸಾಕಷ್ಟು ನಮ್ಗೆ ಅವ್ರು ತಿಳಿಸಿದ್ದಾರೆ. ಅವರು ಸಮಾನತೆ ಹರಿಕಾರ, ಮಹಾನ್ ಮಾನವ ಮಾನವತಾವಾದಿ. ನೋಡ್ರಿ, ನಾವು ಪೀಠಿಕೆಯಲ್ಲಿನೇ ನಾವು ಕೆಲವೊಂದಿಷ್ಟು ವರ್ಡ್ಗಳನ್ನ ಕೇಳಿದ್ವಿ. ಸಾಮಾಜಿಕ ನ್ಯಾಯ, ಜಾತ್ಯತೀತತೆ ಹಾಗೂ ಸಮಾನತೆ, ಈ ಮೂರು, ಆಮೇಲೆ ಇನ್ನೊಂದು ಭ್ರಾತೃತ್ವ. ಈ ನಾಲ್ಕು ಶಬ್ದಗಳು, ನಾಲ್ಕು ಮುಖ್ಯ ಪದಗಳು, ಇವು ಸಾಕಷ್ಟು ಬೆಲೆ ಕಟ್ಟಲಾಗದಂಥ ಪದಗಳಂತ ನಾವು ಹೇಳ್ಬೋದು. ಅದಕ್ಕೇನೆ ಅದನ್ನ ಸಂವಿಧಾನದ ಪ್ರಸ್ತಾವನೆಯಲ್ಲಿ ವಿವರಿಸಿದ್ದಾರೆ. ಆ ಈ ಸಂವಿಧಾನ ಒಂದು ದೇಶದ ಆಡಳಿತ ಹೇಗಿರ್ಬೇಕು ಅನ್ನೋದನ್ನ ತಿಳಿಸ್ಕೊಡ್ತದೆ. ಆದ್ರೆ ನಮ್ಮ ಒಂದು ಸಂವಿಧಾನ ಒಂದರಿಂದ ನಾಲ್ಕು ಭಾಗಗಳು. ಒಂದನೇ ಭಾಗ ದೇಶದ ಒಕ್ಕೂಟವನ್ನು ವಿವರಿಸಿದ್ರೆ, ಕೆಲವೊಂದು ನಾಲ್ಕು ಏತನ ಭಾಗಗಳು ಆ, ನಮ್ಮ ದೇಶದಲ್ಲಿ ಯಾವ ರೀತಿ ನಾವು ಸಮಾನತೆಯನ್ನ ಕಾಣಬೇಕು, ಅದಕ್ಕಿರುವಂಥ ಸೌಲಭ್ಯಗಳು ಏನು ಅನ್ನೋದನ್ನ ವಿವರಿಸ್ತವೆ.
ನೋಡ್ರಿ, ನಾವು ಮಾಡಬೇಕಾದಂಥ ಕರ್ತವ್ಯಗಳು ಕೂಡ ಅದರಲ್ಲಿದ್ದಾವೆ. ಸಾಮಾಜಿಕ, ಆ, ರಾಜಕೀಯ, ರಾಜ್ಯ ಅನ್ನೋದನ್ನ ಅದು ಒಂದು ಆ, ವಿವರಿಸಿದ್ದಾರೆ. ಅದಕ್ಕೆ ಡಾಕ್ಟರ್ ಬಾಬಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಅದನ್ನ ಸಂವಿಧಾನದ ಆತ್ಮ ಅಂತ ಕರೆದಿದ್ದಾರೆ. ಇಂಥ ಒಂದು ಸಂವಿಧಾನದ ಆಶಯ, ಅವರು ಹಾಕಿಕೊಟ್ಟಂತ ಬದುಕು, ಅವರು ನಡೆದಂತ ರೀತಿ ವಂದನೆಗಳನ್ನು ಸಲ್ಲಿಸ್ತೇನೆ. ಎಲ್ಲರಿಗೂ ಧನ್ಯವಾದಗಳು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಜೈ.